ಒಂದು ಐದು ನಿಮಿಷ.
ಹಾಂ,
ಶಿವಣ್ಣ, ಒಂದು ಯುದ್ಧವನ್ನ ಗೆದ್ದು ಬಂದಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಜಗಿನ್ ಬ್ರೋ.
ಶಿವಣ್ಣ, ಬರೋಬ್ಬರಿ ಅದೇ ಒಂದು ತಿಂಗಳ ಕಾಲ ಒಂದು ವಿಶ್ರಾಂತಿ, ಚಿಕಿತ್ಸೆಗೆ ಹೋಗಿದ್ರಿ. ಫಸ್ಟು ಜರ್ನಿ ಬಗ್ಗೆ ತಿಳಿಸಿ.
ಆ್ಯಕ್ಚುಲಾಗಿ ಹೊರಡ್ಬೇಕಾದ್ರೆ ಸ್ವಲ್ಪ ಎಮೋಷನಲ್ ಆಗಿತ್ತು. ಅಂದರೆ it was ಅಷ್ಟು ಈಸಿ ಆಪ್ರೇಷನ್ ಅಲ್ಲ, ರಿಸ್ಕಿ ಆಪ್ರೇಷನ್. ನನಗೆ ಸ್ವಲ್ಪ ಭಯ ಇತ್ತು ಹೊರಡ್ಬೇಕಾದ್ರೆ. ಸುಮ್ಮನೆ ಹೇಳ್ಬೋದು ಧೈರ್ಯ ಇತ್ತು, ಬಟ್ ಒಂದು ಏನಂದರೆ ಏನೇ ಇದ್ರೂ ಫೇಸ್ ಮಾಡಬೇಕಷ್ಟೇ. ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ ಗೊತ್ತಿಲ್ಲ, ಸರಿ ಏನೋ ಒಂದು ಧೈರ್ಯವಾಗಿ ಹೋಗ್ಬೇಕು. ಅದು ಮುಂದೆ ಏನಾಗುತ್ತೆ ಪರಿಣಾಮ ಆಮೇಲೆ ನೋಡ್ಬೇಕು. ಆಮೇಲೆ ಮಾಡ್ದೇ ಇರೋಕ್ಕಾಗಲ್ಲ, ಇಲ್ಲ ಮಾಡಲ್ಲ ನಾನು ನೋಡೋಣ ಅದು ಆ ಥರ ಮಾಡೋಕ್ಕಾಗಲ್ಲ, ಮಾಡಬೇಕು. ಸೊ ಅಂತ ಬಂದಾಗ ಸರಿ ಒಂದು ಲೆವೆಲ್ ಎಲ್ಲ ಸಪೋರ್ಟ್ ಇದೆ. ಫ್ಯಾಮ್ಲೀಲಿ ಗೀತಾ ಆಗಲಿ, ಇಲ್ಲ ಅಂದರೆ ಮನೇಲಿ ಎಲ್ಲರೂ ಮಕ್ಕಳಾಗಲಿ, ಇಲ್ಲ ದಿಲೀಪ್ ಆಗಲಿ, ಎವ್ರಿಬಡಿ ಸಪೋರ್ಟ್ ಇದ್ದೇ ಇದೆ, ಅದ್ರ ಬಗ್ಗೆ ಇಲ್ಲ. ಬಟ್ ಏನೂ ಆಗಲ್ಲ. ಆಮೇಲೆ ಡಾಕ್ಟ್ರೆಲ್ಲ ಮಾತಾಡಿದಾಗ ಎಲ್ಲರೂ, ಬಟ್ ಹೋಗ್ಬೇಕಾದ್ರೆ ಸ್ವಲ್ಪ ಭಯ ಇತ್ತು ಜನಕ್ಕೆ. ನಮ್ಮ ಯೂಶ್ವಲಾಗೆ ಇವತ್ತು ನಾವು ಈ ಸ್ಟಾರ್ಡಮ್ ಅನುಭವಿಸೋದು ಅಭಿಮಾನಿ ಅಭಿಮಾನಿಗಳು ಅವರಿಂದನೇ. ಯಾಕಂದರೆ ಒಬ್ಬರು ಬ್ಲೆಸ್ಡ್ ಆಗಬೇಕಾದ್ರೆ ಅವ್ರು ಬ್ಲೆಸ್ಡ್ ಆಗಿದ್ರೆ ನಾವು ಬ್ಲೆಸ್ಡ್ ಆಗೋಕ್ಕಾಗಲ್ಲ, ಇದನ್ನು ಆಗೋಕ್ಕಾಗಲ್ಲ. We are blessed from a blessed people ಅಷ್ಟೇ. ನಾವು ಬ್ಲೆಸ್ಡ್, ನಾವೇ ದೊಡ್ಡ ದೊಡ್ಡ ಬ್ಲೆಸ್ಡ್ ಅಲ್ಲ ನಾವು. So we are blessed by blessed people ಅಷ್ಟೇ. ಅಭಿಮಾನಿಗಳು ಎಲ್ಲರೂ ಅವರು ಆ ಬ್ಲೆಸ್ಸಿಂಗ್ಸ್ ಇರ್ಬೋದು, ಅವರ ಅವ್ರದ್ದು ಅವ್ರದ್ದೊಂದು ಚೈತನ್ಯ ಇರ್ಬೋದು. ಬಟ್ ಅಲ್ಲಿವರೆಗೂ ಮಾಡಿದ್ರು, ಏನು ಆಪ್ರೇಷನ್ ಆಗೋವರೆಗೂ ಏನೇನು ಮಾಡಬೇಕೋ ವರ್ಕ್ ನಡೀತಾ ಇತ್ತು, ಕೀಮೋ ನಡೀತಾ ಇತ್ತು. ಆಮೇಲೆ ಡಾಕ್ಟ್ರು ಮಾತಾಡಿದ್ರು. ಹೋಗ್ಬೇಕಾದ್ರೆ ಸ್ವಲ್ಪ ಎಮೋಷನಲ್ ಆಗಿತ್ತು, ಭಯ ಇತ್ತು. ಹೋಗ್ಬೇಕಾದ್ರೆ ಬ ಇಡೀ ದಿನ ಫ್ಲೈಟ್ಲಿ ಟ್ರಾವೆಲ್ ಮಾಡೋದು, about twenty hours twenty one hours fly flight travel ಹೋಗ್ಬೇಕಾದ್ರೆ. ಫಸ್ಟು ಏರ್ಪೋರ್ಟಿಂದ ಇಳಿದ ಮೇಲೆ ಆ ಹಾಸ್ಪಿಟ್ಲ್ ಮುಂದೆ ಹೋಗ್ಬೇಕಾದ್ರೆ ಆ ಹಾಸ್ಪಿಟ್ಲ್ ನೋಡಿದ ತಕ್ಷಣ ಗೊತ್ತಿಲ್ಲ ಅದೇನಂತ, ಒಂದು ನನ್ನ ಮುಖದಲ್ಲಿ ಒಂದು ಒಂದು ಕಾನ್ಫಿಡೆನ್ಸ್ ಬಂತು, ಏನು ಗೊತ್ತಿಲ್ಲ. It was looking very good. Lake ಇತ್ತು, ಆಮೇಲೆ ಓವರ್ ಅಟ್ಮಾಸ್ಫಿಯರೇ ಒಂಥರ ಪಾಸಿಟಿವ್ ಅನಿಸ್ತು. ಮನಸ್ಸಲ್ಲಿ ಏನೋ ಒಂದು ಧೈರ್ಯ ಬಂತು. ನಾನು ಏ ಗೀತಂಗೆ ಹೇಳಿದೆ, ಏನೋ ಒಂಥರ ಧೈರ್ಯ ಬರ್ತಾಯಿದೆ. ಆಮೇಲೆ ಅದಾದಮೇಲೆ ಆಯಿತು, ಡಾಕ್ಟ್ರಿಗೆ ಮನೆಗೆ ಹೋಗಿದ್ದೆ ಊಟಕ್ಕೆ, ಅವರು ಎಲ್ಲ ಮಾತಾಡಿದ್ರು. ಆಮೇಲೆ ಆಪ್ರೇಷನ್ ದಿನ ಬಂತು, ಸಿಕ್ಸ್ ಅವರ್ಸು, ಇವ್ರಿಗೂ ಟೆನ್ಷನು, ನಮಗೆ ಗೊತ್ತಿಲ್ಲ, ನಾವು ಹೋಗಿದ್ದೀವಿ ಅಷ್ಟೇ. ಯಾಕೆ ನಾವು ಅನಸ್ತೀಸಿಯ ಕೊಟ್ಟಿರ್ತಾರೆ, ನಮ್ಗೆ ಗೊತ್ತಿಲ್ಲ. ಬಟ್ ಬಂದು ಹೇಳಿದ್ಮೇಲೆ ಎಸ್, ಸೊ ಇಡೀ ದಿನ ಒಂದು ಸರ್ಕಸ್ ದಿನ ಥರ ಇತ್ತು. ಅದಾದಮೇಲೆ ಸೆಕೆಂಡ್ ಡೇನೇ ನಾನು ವಾಕಿಂಗ್ ಶುರು ಮಾಡಿದೆ. ಅದಾದಮೇಲೆ ಎಲ್ಲಿಂದ ಎಲ್ಲಿಂದ ಬಂತ ಪವರ್ ಗೊತ್ತಿಲ್ಲ. I used to walk and ರಿಕವರಿನೂ ತುಂಬ ಅಷ್ಟು ಭಾಳ ಈಸಿಯಾಗಿ was able to take everything. ಒಂದೊಂದು ಟ್ಯೂಬಾಗಿ ಹೋಯ್ತು. ಅದೇ ಎಲ್ಲರದ್ದು ಏನಂದರೆ ಎಲ್ಲ ಎಲ್ಲರದ್ದು ಆರೈಕೆ, ಬರೀ ನಮ್ಮ ಅಭಿಮಾನಿ ಅನ್ನೋದಕ್ಕಿಂತ ಇಂಡಸ್ಟ್ರಿಯಲ್ಲಿ ಎಲ್ಲರೂ, ಎಲ್ಲ ಆ್ಯಕ್ಟರ್ಸ್ ಇರ್ಬೋದು, ಇಂಡಿಯನ್ ಟೋಟ್ಲಿ ಇಂಡಿಯನ್ ಆರ್ಟಿಸ್ಟ್ಗಳು ಎಲ್ಲರೂ ಇರ್ಬೋದು, ಅವರೆಲ್ಲ ಮ ಕೇರ್ ಮಾಡ್ತಿರೋ ರೀತಿ ಇರ್ಬೋದು, ಆ್ಯಂಡ್ ಮೀಡಿಯಾ ಇರ್ಬೋದು, ಎಸ್ಪೆಷಲಿ ಮೀಡಿಯಾದಲ್ಲಿ ಎಲ್ಲ ಮೀಡಿಯಾದವರು ಗೊತ್ತಿದ್ದರೂ ಏನೋ ಅದು ಹಾಕಕ್ಕೆ ಹೋಗಲಿಲ್ಲ. ಅದು ನಿಜ ನಾವು ಪಡ್ಕೊಂಬಂತೀವಿ. ಬಟ್ ನಾನು ಯಾಕೆ ಹೇಳ್ಬೇಕಂತ ಅನಿಸ್ತು ಅಂದರೆ, ಎಲ್ಲದಕ್ಕೂ ಹೇಳ್ತೀವಿ, ಇದಕ್ಕೆ ಈ ಒಂದು ವಿಷಯ ಯಾಕೆ ಮುಚ್ಚಿಡ್ಬೇಕು ನಾವು,
ಶಿವಣ್ಣ, ಆ,
ಬೇಡ.
ಶಿವಣ್ಣ, ಈಗ
ಯುದ್ಧವನ್ನ ಗೆದ್ದು ಬಂದಿದ್ದೀರಾ ಅಂತ ಹೇಳ್ತಾ ಇದ್ದಾರೆ.
ಶಿವಣ್ಣ, ಈಗ ನಿಮ್ಮ ದೊಡ್ಡ
ಪುನರ್ಜನ್ಮ ಅಭಿಮಾನಿಗಳೆಲ್ಲರೂ ಕೂಡ ತಾಯ್ನಾಡಿಗೆ ಮೃತ್ಯುಂಜಯ ವಾಪಸ್ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಗೀತಕ್ಕ ಕೂಡ ಅಂತ ಕ್ರೂಷಿಯಲ್ ಟೈಮಲ್ಲಿ ಜೊತೆಗಿದ್ದು ಸಪೋರ್ಟ್ ನೀಡಿದ್ರು. ಅವರೆಲ್ಲರ ಅಭಿಮಾನಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ ಶಿವ?
ಇಲ್ಲ, ಅವರು ಅದ್ರ ಬಗ್ಗೆ ಮಾತಾ ಗೀತನ ಬಗ್ಗೆ ಮಾತಾಡೋಂಗೇ ಇಲ್ಲ. ನಾನು ಹೇಳ್ದಲ್ಲ, ಯೂಶ್ವಲಿ ಗಂಡಸ್ರಿಗೆ ತಾಯಿಂದ್ರು ತುಂಬ ಇರ್ತಾರೆ, ಹೆಣ್ಮಕ್ಳಿಗೆ ಕಷ್ಟ ಆಗ್ತಾರೆ ನೋಡೋಕೆ ಹೋದ್ರೆ. ಗೀತಾ ಹೆಂಡ್ತಿನೂ ಹೆಂಡ್ತಿನೂ ಆಗ್ತದೆ, ತಾಯಿನೂ ಆಗ್ತದೆ, ತಂಗಿನೂ ಆಗ್ತದೆ, ಎಲ್ಲ ಸಂಬಂಧಗಳು ಮಿಕ್ಸ್ ಮಾಡ್ಕೊಂಬರ್ತಾರೆ. ಈ ಸತಿ ನಿವೇದಿತಾ ಒಂದು ಆ್ಯಡ್ ಆಗಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಅವಳು ಇನ್ನೂ ಮೊ ತಾಯಿಗಿಂತ ಹೆಚ್ಚಿನ ರೀತಿಯಲ್ಲಿ ಅವಳು ನೋಡ್ಕೊಂಡಿದ್ದಾರೆ. ಆಮೇಲೆ ಭೀಮಣ್ಣ ಇವ್ರು ಬಂದಿದ್ದರು, ಮಧು ಮಧು ಬಂದಿದ್ರು, ಎಲ್ಲರೂ ಆಲ್ಮೋಸ್ಟ್. ಪ್ರಶಾಂತ್ ಅಂತ ಹುಡುಗ ಬಂದಿದ್ದ. ಆಮೇಲೆ ಅನು ಅಂತ ನಿವೇದಿತ ಫ್ರೆಂಡು, ಅವರು ಆ ಮಗು ನಮ್ಮ ಜೊತೆಲೇ ನಾವು ಹೋಗೋ ಹೋಗೋ ದಿವಸನೂ ಅವಳು ಡ್ಯಾಲಸ್ ವರ್ಕ್ ಮಾಡ್ತಿದ್ದು. ಒಂದು ತಿಂಗಳು ಕಂಪ್ಲೀಟಾಗಿ ಬಂದರು. ಆಮೇಲೆ ಅಲ್ಲಿ ಅಲ್ಲಿ ಅಲ್ಲಿದ್ದು ಕನ್ನಡಿಗರಿರ್ಬೋದು, ಪ್ರತಿಯೊಬ್ಬರೂ ತೋರಿಸಿದ ಪ್ರೀತಿ ಇರ್ಬೋದು, ನಾವು ಅದು ಮಾಡ್ಕೊಡ್ತೀವಿ, ಇದು ಮಾಡ್ಕೊಡ್ತೀವಿ, ಏನು ಮಾಡ್ಕೊಡ್ಬೇಕು ಹೇಳಿ, ಅದೆಲ್ಲ ಮರೆಯೋಕ್ಕೆ ಆಗಲ್ಲ. ಅದಕ್ಕೆ ಮತ್ತು ಯು ಎಸ್ಲಿ ಒಂದು ಫಂಕ್ಷನ್ ಮಾಡಿದಾಗ ನಾನು ಎಮೋಷ್ನಲ್ ಆಗಿ I was, ಅದಕ್ಕೆ ಇವತ್ತು ತುಂಬ ಸ್ಟ್ರಾಂಗಾಗಿ ಅಳ್ಳೇಬ್ಯಾಡ್ದು, ಇವತ್ತು ಸ್ವಲ್ಪ ಸ್ಟ್ರಾಂಗಾಗಿರಬೇಕು ಅನ್ನೋ ಅನ್ನೋದಕ್ಕೋಸ್ಕರನೇ ಇವತ್ತು ಸ್ವಲ್ಪ ಧೈರ್ಯವಾಗಿದ್ದೀನಿ. But I think it was very touching for me. ನಾನು ಮರೆಯೋಕ್ಕೆ ಆಗಲ್ಲ. I think ದೇವರ ಆಶೀರ್ವಾದ ಜಾಸ್ತಿ ಇತ್ತು ಅಂತ ಕಾಣುತ್ತೆ.
ಶಿವಣ್ಣ.
ಇವರು ಭೀಮಣ್ಣ ಅಂತ ಗೊತ್ತು, ಶಿರ್ಸಿ ಶಿರ್ಸಿ ಎಮ್ ಎಲ್ ಎ, ಇವ್ರ ತಾಯಿ ತಮ್ಮ.
ಶಿವಣ್ಣ, ಈಗಿನ ಕಂಡೀಷನ್, ಪ್ರೆಸೆಂಟ್ ಪ್ರೆಸೆಂಟ್ ಕಂಡೀಷನ್ ಹೆಂಗಿದೆ?
ಅದ ಆ ಹೇಳಂಕ
ಶೂಟಿಂಗ್ ಅಂದ್ರೆ ರೆಸ್ಟ್ ಏನಾದ್ರು ಹೇಳಿದಾರಾ?
ಹೇಳಿದ್ರೆ I can work I can work normal work ಮಾಡ್ಬೋದು. ಫುಲ್ ಫ್ಲೆಜ್ ಆ್ಯಕ್ಷನ್ ಬಂದ್ಬಿಟ್ಟು ಮಾರ್ಚ್ ಎಂಡಿಂದ ಮಾಡ್ಬೋದು.
ಅಣ್ಣ, ನೀವು ಹೋಗ್ಬೇಕಾದ್ರೆ ಎಮೋಷನಲ್ ಆಗಿರಿ, ಒಂದ್ ತಿಂಗಳ ಕಾಲ ಫಸ್ಟ್ ಟೈಮ್ ಮನೆ ಬಿಟ್ಟು ಹೋಗ್ತಿದ್ದೀನಿ. ಸೊ ಇವತ್ತು ಬಂದ್ರಿ, ಗೇಟ್ ಒಳಗಡೆ ಬಂದಾಗ ಅಭಿಮಾನಿಗಳ ಈ ಒಂದು ಸ್ವಾಗತ ಏನ್ ಅನ್ನಿಸ್ತು ಆ ಕ್ಷಣ?
ಇವಾಗ ಇವಾಗಿಂದ ನಮ್ಮ ಮೂವತ್ತೆಂಟು ವರ್ಷದಿಂದ ಆ ಹೂಲೇ ನನ್ನ ಬೆಳೆಸ್ತಾ ಇದ್ದಾರೆ, ಇವತ್ತಿಂದ ಮೆರೆಸ್ತಾ ಇರೋದು ಅಂತಲ್ಲ. ಶಿವಣ್ಣನಿಗೆ ಏನಾದ್ರು ಆಗಬೇಕು ಅಂತ ಇದರಿಂದ ಯಾವಾಗಿದ್ರು ಅವ್ರು ನನ್ನ ಅದೇ ಥರ ಹೂಲೇ ಮೆರೆಸ್ತಿದ್ದಾರೆ. ಅದು ನನಗೇನು ಅದಕ್ಕಿಂತ ಹೆಚ್ಚೇನಂದರೆ ಅವ್ರ ಪ್ರೀತಿ, ಅವ್ರ ಅವ್ರ ಕಾಳಜಿ ಇದೆಯಲ್ಲ, ಏನಾಗಿದೆ ಪ್ರತಿಯೊಬ್ಬರಿಗೂ ಇದೆಯಲ್ಲ, ನನಗೆ ಅದು ಭಾಳ ಟಚ್ ಆಗಿದೆ.
ಕಿಂಗ್ is back ಅಂತ ನಿಮ್ಮನ್ನ ಇವತ್ತು welcome ಮಾಡಿರೋದು ಅಣ್ಣ ಎಲ್ಲ ಎಲ್ಲ ಅಭಿಮಾನಿಗಳು ಕಿಂಗ್ is back ಅಂತ.
Shivanna
I think king will be always back.
Shivanna, ಈಗ ಪರ್ಟಿಕ್ಯುಲರ್ ಆಗಿ ಒಂದಿಷ್ಟು ಪಾತ್ರಗಳ ಮುಖಾಂತರ ಅಭಿಮಾನಿಗಳಿಗೆ ಇನ್ಸ್ಪಿರೇಷನ್ ಆಗುವಂಥದ್ದು ಬೇರೆ ಇರುತ್ತೆ.
ಶಿವಣ್ಣ
ಇಂಥದ್ದೊಂದು ಸಂದರ್ಭನೂ ಕೂಡ ಗೆದ್ದು ಈಗ ನೀವು ಇನ್ಸ್ಪಿರೇಷನ್ ಆಗ್ತಾ ಇದ್ದೀರಾ. ಯಾಕಂದ್ರೆ ಸಹಜವಾಗಿ ಇಂಥದ್ದೊಂದು ಸಂದರ್ಭ ಬಂದಾಗ ಫೇಸ್ ಮಾಡೋದು ತುಂಬಾ ಡಿಫಿಕಲ್ಟ್ ಆಗಿರುತ್ತೆ, ಸಹಜವಾಗಿ ಕುಗ್ಗಿ ಹೋಗ್ತಾರೆ. ಸೊ ಅಂತಹ ಸಂದರ್ಭಗಳನ್ನ ಫೇಸ್ ಮಾಡೋರ್ಗೂ ಕೂಡ ಈ ಸಿಚುವೇಶನ್ ಇನ್ಸ್ಪಿರೇಷನ್ ಆಯ್ತು ಅಂತ.
ಇಲ್ಲ, ಅದು ಧೈರ್ಯ ಕೊಡೋರು ಇವರು ಜಾಸ್ತಿ ಮನೆಯವರು ಇಲ್ಲೇ ಪಕ್ಕದಲ್ಲೇ ಇದ್ದಾರೆ. ಅವರು ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಸಂಬಂಧಿಕರು ಇರ್ಬೋದು. ಎಸ್ಪೆಷಲಿ ನಮ್ಮ ಫ್ರೆಂಡ್ ಸರ್ಕಲ್ ತುಂಬ ಜನ ಇದ್ದಾರೆ ಆ ಥರ. ವರುಣ್ ಇರ್ಬೋದು, ಇಲ್ಲ ನಮ್ಮ ಡಿ ಕೆ ಡಿ ಒಂದು ಬ್ಲಾಕ್ ಇದೆ, ಅನುಶ್ರೀ ಅವರು, ರಕ್ಷಿತಾ, ಚಿನ್ನಿ ಪ್ರಕಾಶ್ ಅವರು, ವಿಜಯ ರಾಘವೇಂದ್ರ ಅವರೆಲ್ಲ ಆ ಶೂಟಿಂಗ್ ನಡೀತಿರ್ಬೇಕಾದ್ರೆ. ಆಮೇಲೆ Arjun Janya, ರಮೇಶ್ ರೆಡ್ಡಿ ಅವರು, ಶ್ರೀಕಾಂತ್ ಇರ್ಬೋದು, ಎಲ್ಲರೂ they been Nagi, Puneeth, ತುಂಬ ಜನ they are always behind. ಧೈರ್ಯ ಇದೆ. ಆಮೇಲೆ ಏನಾಗುತ್ತೆ ನನಗೆ ಅದ್ರ ಬಗ್ಗೆ ಕೇರಿಲ್ಲ, ಓಕೆ ನೋಡೋಣ ಅಷ್ಟೇ ಇದರಿಂದ ಹೊರತು ಏನಾಗ್ಬೋದು ಹೆಂಗಾಗ್ಬೋದು ಅಂತ. ಬಟ್ ಡಾಕ್ಟ್ರ್ ಮನೋರು ಅದೇ ಹೇಳ್ತಿದ್ರು, ನೀವು ನಿಮ್ಮ ಧೈರ್ಯ ಮೆಚ್ಚಬೇಕಾದ್ದು, ಹೆಂಗೆ ಓಪನ್ ಆಗಿ ಹೇಳಿದ್ದೀರಾ, ಇವತ್ತು ಒಂದು ಇನ್ಸ್ ಇನ್ಸ್ಪಿರೇಷನ್ ಆಗಿದೆ. ಅವ್ರು ಬಂದು ಏನೇನಿಲ್ಲ ಆಗಿ ಎಲ್ಲ ಆಯಿತು. ಒಂದು ತ್ರೀ ಫೋರ್ ಡೇಸ್ ರಿಪೋರ್ಟ್ ಬಂತು, ಪ್ಯಾಥಾಲಜಿ ರಿಪೋರ್ಟ್ ಬಂದು ಕ್ಯಾನ್ಸರ್ ಫ್ರೀ ಅಂತ ಬಂತು. ಸೊ ಅದೇ ಹೈಯೆಸ್ಟ್, ಅದಕ್ಕಿಂತ ಇನ್ನು ಹೆಚ್ಚು ಇನ್ನೇನು ಬೇಕು ಹೇಳಿ.
ಶಿವಣ್ಣ, ಒಂದ್ ಕಡೆ ನಿಮ್ಮ ಆತ್ಮವಿಶ್ವಾಸನ ಒಂದ್ ಕಡೆ ಅಂದ್ರೆ ನೀವೇ ಹೇಳ್ತೀರಿ ಎಲ್ಲರಿಗೂ ಭಯ ಪಡೋದೇನಿಲ್ಲ ಅಂತ, ನಿಮ್ಮಷ್ಟು ನೀವೇ ಧೈರ್ಯ ತಗೊಂತೀರಲ್ಲ. ಅದ್ರ ಜೊತೆಗೆ ಡಾಕ್ಟರ್ಗೊಂದು ಧೈರ್ಯ ಕೊಡೋದಿಲ್ಲ, ಶಿವಣ್ಣ ನೀವು ಮುಗಿದ ಮೇಲೆ ನಿಮ್ಮ ಚಾಳಿ ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತ. ಆ ಥರದೊಂದು ಆತ್ಮವಿಶ್ವಾಸ ಈ ಥರದೊಂದು ಸಮಸ್ಯೆ ಇರೋರ್ಗೆ ಒಂದು ದೊಡ್ಡ ಪಾಠ ಆಗಿರುತ್ತಾ ಅಂತ. ಆತ್ಮವಿಶ್ವಾಸ ಇದ್ರೆ ಎಲ್ಲನೂ ಗೆಲ್ಬಹುದು ಅನ್ನೋದು.
ಇಲ್ಲಮ್ಮ, ಎಲ್ಲ ಎಲ್ಲ ಮನುಷ್ಯನಿಗೂ ಸ್ವಲ್ಪ ಭಯ ಅನ್ನೋದು ಇದ್ದೇ ಇರುತ್ತಮ್ಮ. ಜೊತೆಯಲ್ಲಿ ಧೈರ್ಯವಾಗಿ ಹೋಗ್ಬೇಕಷ್ಟಮ್ಮ. ಏನು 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 ಏನೇ ಆದರೂ ಪರವಾಗಿಲ್ಲ ಅಂತ ಮುನ್ನುಗ್ಬೇಕಷ್ಟೆ.
ಶಿವಣ್ಣ, ಇನ್ನು ಸರ್ಜರಿ ಬಗ್ಗೆ ಸ್ವಲ್ಪ ಆಳವಾಗಿ ಹೋಗ್ತೀನಿ. ಈಗ ನೂರ ತೊಂಬತ್ತು ಹೊಲಿಗೆ ಆರು ಸರ್ಜರಿ ಅಂತ ಹೇಳಲಾಗ್ತಾ ಇದೆ. ಅಷ್ಟೊಂದು ಕಠಿಣ ಸಮಯ ಆ ಮಿಯಾಮಿ ಹಾಸ್ಪಿಟಲ್ ಅದ್ ಸೋಷಿಯಲ್
ಆ ಆರು ಸರ್ಜರಿ ಅಲ್ಲ ಅದು, ಆರು ಸರ್ಜರಿನ ಒಟ್ಟಿಗೆ ಸೇರಿಸಿ ಮಾಡಿರೋದು ಅಷ್ಟೇ, ಒಂದೇ ಇದ್ರಲ್ಲಿ ಮಾಡಿರೋದು. ಬಟ್ ಆ ಹೊಲಿಗೆದು ಒನ್ ನೈಂಟಿ ಮಾರ್ಗೆ ನನಗೆ ಅದೆಲ್ಲ ಗೊತ್ತಿಲ್ಲ, ಯಾಕಂದರೆ ನಾನು ಆ ಕೇಳೋ ಪರಿಸ್ಥಿತಿ ಇರಲಿಲ್ಲ.
ಅಷ್ಟು ಕಠಿಣ ಸಮಯ ಹೇಗ್ ಫೇಸ್ ಮಾಡಿದ್ರಿ?
ಅವರ ಡಾಕ್ಟ್ರ್ ಅದ್ರ ಬಗ್ಗೆ ಹೇಳೂ ಇಲ್ಲ ನನ್ನ ಹತ್ರ.